ಜೂನ್ 10, 1912ರಂದು ಜೋಸಿಯಾ ಮತ್ತು ಸಾರಾ ಮೂರ್ ಅಯೋವಾದ ವಿಲ್ಲಿಸ್ಕಾದಲ್ಲಿ ಅವರ ಮನೆಯೊಳಗೆ ಭಯಾನಕವಾಗಿ ಕೊಲ್ಲಲ್ಪಟ್ಟರು. ಅವರ ನಾಲ್ವರು ಮಕ್ಕಳು ಮತ್ತು ರಾತ್ರಿ ಕಳೆಯುತ್ತಿದ್ದ ಇಬ್ಬರು ಸ್ನೇಹಿತರನ್ನು ಸಹ ಕೊಲ್ಲಲಾಯಿತು ಮತ್ತು ಇಂದಿಗೂ ಅಪರಾಧವು ಬಗೆಹರಿಯದೆ ಉಳಿದಿದೆ. ಅವರ ಮನೆಯನ್ನು ದೇಶದ ಅತ್ಯಂತ ಗೀಳುಹಿಡಿದ ಮನೆಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ ಮತ್ತು ಅತಿಥಿಗಳು ಅದನ್ನು ಭೇಟಿ ಮಾಡಲು ವರ್ಷಗಳಿಂದ ಸೆಳೆಯಲ್ಪಟ್ಟಿದ್ದಾರೆ. ಜನರು ಒಂದು ರಾತ್ರಿ ತಂಗಲು ₹33,379 ಕೊಡುತ್ತಾರೆ. ಮಕ್ಕಳ ಧ್ವನಿಗಳು, ಬೀಳುವ ದೀಪಗಳು, ಚಲಿಸುವ ಏಣಿಗಳು ಮತ್ತು ಹಾರುವ ವಿಸ್ಮಯದಿಂದ ಪ್ರವಾಸಗಳನ್ನು ಮೊಟಕುಗೊಳಿಸಲಾಗಿದೆ. 2014ರಲ್ಲಿ ಅಧಿಸಾಮಾನ್ಯ ತನಿಖಾಧಿಕಾರಿಯೊಬ್ಬರು ರಾತ್ರಿಯನ್ನು ಕಳೆದ ನಂತರ ತನ್ನನ್ನು ತಾನೇ ಚಾಕುವಿನಿಂದ ಇರಿದುಕೊಂಡರು. ಅಕ್ಟೋಬರ್ 2023ರ ಹೊತ್ತಿಗೆ ಯುಎಸ್ ಘೋಸ್ಟ್ ಅಡ್ವೆಂಚರ್ಸ್ ದೇಶದಾದ್ಯಂತ ಗೀಳುಹಿಡಿದ ಸ್ಥಳಗಳಲ್ಲಿ ಮನರಂಜನೆ ಮತ್ತು ಐತಿಹಾಸಿಕ ರಾತ್ರಿಯ ತಂಗುವಿಕೆಗೆ ಹೆಸರುವಾಸಿಯಾಗಿದೆ. ಅಯೋವಾದ ವಿಲ್ಲಿಸ್ಕಾದಲ್ಲಿ ಕುಖ್ಯಾತ ಐತಿಹಾಸಿಕ ವಿಲ್ಲಿಸ್ಕಾ ಆಕ್ಸ್ ಮರ್ಡರ್ ಹೌಸ್ ಅನ್ನು ಖರೀದಿಸಲು ಒಪ್ಪಂದದಲ್ಲಿದೆ.